ಅರಣ್ಯ ಇಲಾಖೆ ಹಾಗೂ ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಜುಲೈ 3ರಂದು ತಾಲೂಕಿನ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ತಾಯಿಯ ಹೆಸರಿನಲ್ಲಿ ಒಂದು ಗಿಡವೆಂಬ ಕೇಂದ್ರ ಸರ್ಕಾರದ ಘೋಷವಾಕ್ಯದಡಿಯಲ್ಲಿ ವನ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಗಿರೀಶ್ ಬಿವಿ ಮಾತನಾಡಿ, ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ವನಮಹೋತ್ಸವದಂತಹ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತದೆ. ಶಾಲೆಗಳು, ಆಸ್ಪತ್ರೆಗಳು ಸೇರಿದಂತೆ ಎಲ್ಲೆಲ್ಲಿ ಗಿಡ ನೆಡುವ ಅವಕಾಶ ಸಿಗುತ್ತದೆ ಅಲ್ಲೆಲ್ಲ ಮರಗಳನ್ನು ಬೆಳೆಸುವ ಕಾರ್ಯ ಮಾಡಬೇಕಾಗಿದ್ದು, ಮಕ್ಕಳಿಗೆ ಈ ಕುರಿತಾಗಿ ಅರಿವು ಮೂಡಿಸಬೇಕು. ಈ ವರ್ಷ ಮಾ ಕೇ ನಾಮ್ ಪೇ ಏಕ್ ಪೇಡ್ ಎಂಬ ಧ್ಯೇಯವಾಕ್ಯದೊಂದಿಗೆ ವನಮಹೋತ್ಸವ ಕಾರ್ಯಕ್ರಮ ನಡೆಸಲಾಗುತ್ತಿದ್ದು, ಪ್ರತಿಯೊಬ್ಬರು ತಾಯಿಯ ಹೆಸರಲ್ಲಿ ಗಿಡ ನೆಡುವಂತಾಗಬೇಕು ಎಂದರು.
ಈ ಪರಿಸರದ ಬಗ್ಗೆ ನಮ್ಗೆ ಹೆಚ್ಚಿನ ಒಂದು ಮಾಹಿತಿ ಕೊಡಲು ಮತ್ತೆ ಪರಿಸರನ ಉಳಿಸಿ ಬೆಳೆಸಬೇಕು ಅನ್ನೋ ಉತ್ತೇಜನ ನೀಡಲು ಈ ಜನರಿಗೆಲ್ಲರಿಗೆ ಮತ್ತೆ ನಮ್ಮ ಸುತ್ತಮುತ್ತಲ ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟು ಅವ್ರನ್ನೆಲ್ಲ ಪ್ರೇರೇಪಿಸಬೇಕು ಅನ್ನೋ ಮುಖ್ಯ ಉದ್ದೇಶದಿಂದ ಪ್ರತಿ ವರ್ಷ ವನಮಹೋತ್ಸವನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ನಾವು ಈ ಭಟ್ಕಳ ವಲಯ ವ್ಯಾಪ್ತಿಯಲ್ಲಿ ವನಮಹೋತ್ಸವ ಆಚರಣೆ ಮಾಡುವ ಸಲುವಾಗಿ ಈ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನದಲ್ಲಿ ಈ ದಿನ ಸಾಂಕೇತಿಕವಾಗಿ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ತಾವೆಲ್ಲ ಪತ್ರಿಕೋದ್ಯಮದ ಮಿತ್ರರ ಒಡಗೂಡಿ ಈ ದಿನ ಇಲ್ಲಿ ಒಂದು 50 ಗಿಡ ಒಂದು ನೆಡುವಂತ ಕಾರ್ಯಕ್ರಮ ಇಟ್ಕೊಂಡು ಈ ದಿನ ವನಮಹೋತ್ಸವ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಇದೇ ರೀತಿ ನಮ್ಮ ಭಟ್ಕಳ ವಲಯದಲ್ಲಿ ಹಾಗೂ ಹೊನ್ನಾವರ ವಿಭಾಗದಲ್ಲಿ ಎಲ್ಲಾ ಕಡೆ ಎಲ್ಲೆಲ್ಲಿ ಸಾಧ್ಯ ಈ ಮೊದಲ ವಾರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಮರಗಿಡಗಳನ್ನು ನೆಟ್ಟು ಪೋಷಿಸ್ತೇವೆ. ಮುಖ್ಯವಾಗಿ ನಾವು ಶಾಲೆಗಳು, ಆಸ್ಪತ್ರೆ ಆವರಣಗಳು ಮತ್ತೆ ಈ ಮಕ್ಕಳುಗಳಿಗೆ ನಾವು ಆದಷ್ಟು ಪ್ರೇರೇಪಿಸ್ತೀವಿ. ಯಾಕಂದ್ರೆ ಈಗಿಂದ ಒಂದು ಸಣ್ಣ ಮಕ್ಕಳು ಒಂದು ಗಿಡ ನೆಟ್ಟು ಮರ ನೆಟ್ಟು ಬೆಳೆಸೋದ್ರಲ್ಲಿ ಒಂದು ಅವ್ರಿಗೆ ಚೆನ್ನಾಗಿ ಒಂದು ನಾಲೆಡ್ಜ್ ಬಂದ್ರೆ ಮುಂದಿನ ಹಲವಾರು ವರ್ಷ ನಮ್ಮ ಒಂದು ಈ ಪರಿಸರ ಉಳಿಯುತ್ತೆ ಅನ್ನೋ ಒಂದು ಮೇಜರ್ ಉದ್ದೇಶ. ಈ ವರ್ಷದ್ದು ವನಮಹೋತ್ಸವ ಧ್ಯೇಯವಾಕ್ಯ ಏಕ್ ಪೇಡ್ ಏನು ಮಾಕೆ ನಾಮ್ ಅಂತ ಇದೆ. ಅಂದ್ರೆ ಪ್ರತಿಯೊಬ್ಬರು ತಮ್ಮ ತಾಯಿಯ ಒಂದು ಹೆಸರಿನಲ್ಲಿ ಒಂದು ಗಿಡ ನೆಟ್ಟು ಬೆಳೆಸಿ ಪೋಷಿಸಿ.
ಕಾರ್ಯಕ್ರಮದಲ್ಲಿ ತಾಲೂಕಿನ ಹಿರಿಯ ಪತ್ರಕರ್ತರಾದ ಆರ್.ಕೆ ಭಟ್, ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಹೆಬ್ಬಾರ, ಕಾರ್ಯದರ್ಶಿಗಳಾದ ಮನಮೋಹನ್ ನಾಯಕ್, ವಲಯ ಅರಣ್ಯಾಧಿಕಾರಿಗಳಾದ ಶರತ್ ಶೆಟ್ಟಿ, ಡಿಆರ್ಎಫ್ಒ ಗಣಪತಿ ನಾಯಕ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವರದಿ LOKESH NAIK, VVC news, Bhatkal.